ನಮಸ್ಕಾರ ಸ್ನೇಹಿತರೆ, Sneha Loka KK channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಆಗಸ್ಟ್ 8ನೇ ತಾರೀಕು ಶುಕ್ರವಾರದಂದು ವರಮಹಾಲಕ್ಷ್ಮಿ ಹಬ್ಬ ಬಂದಿದೆ. ವರಮಹಾಲಕ್ಷ್ಮಿಯ ಹಬ್ಬದ ದಿನದಂದು ಕಳಸವನ್ನು ಸ್ಥಾಪನೆ ಮಾಡದೆ ಲಕ್ಷ್ಮಿಯ ಫೋಟೋವನ್ನು ಸ್ಥಾಪನೆ ಮಾಡಿ ಸರಳವಾಗಿ ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಬಹುದು, ಸರಳವಾಗಿ ಯಾವ ವಿಧಾನದಲ್ಲಿ ಪೂಜೆ ಮಾಡಬೇಕು ಎಂಬ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಎಲ್ಲರೂ ಕೂಡ ಕಳಸವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡುವುದಿಲ್ಲ. ಅವರವರ ಮನೆಯ ಪದ್ಧತಿಯ ಪ್ರಕಾರ ಕಳಸವನ್ನು ಸ್ಥಾಪನೆ ಮಾಡುತ್ತಾರೆ. ಕೆಲವರು ಕಳಸವನ್ನು ಸ್ಥಾಪನೆ ಮಾಡಿ ಮೊದಲಿನಿಂದಲೂ ಕಳಸವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಿದರೆ, ಇನ್ನು ಕೆಲವರು ಕಳಸವನ್ನು ಸ್ಥಾಪನೆ ಮಾಡದೆ ಸರಳವಾಗಿ ಪೂಜೆ ಮಾಡುತ್ತಾರೆ. ಹೊಸದಾಗಿ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸುವವರು, ಕಳಸವನ್ನು ಸ್ಥಾಪನೆ ಮಾಡಲು ಸಾಧ್ಯವಾಗದವರು ಸರಳವಾಗಿ ಯಾವ ರೀತಿ ಈ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಬಹುದು ಎಂಬ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲಿಗೆ ದೇವರ ಮನೆಯನ್ನು ಸ್ವಚ್ಛ ಮಾಡಿ ದೇವರ ಮನೆಯಲ್ಲಿ ಒಂದು ಪೀಠವನ್ನು ಸಿದ್ಧಪಡಿಸಿಕೊಂಡು ಪೀಠದ ಮೇಲೆ ಲಕ್ಷ್ಮಿಯ ಫೋಟೋ ಅಥವಾ ನಿಮ್ಮ ಮನೆಯಲ್ಲಿ ವಿಗ್ರಹವಿದ್ದರೆ ಅದನ್ನು ಕೂಡ ಸ್ಥಾಪನೆ ಮಾಡಬಹುದು. ಲಕ್ಷ್ಮಿಯ ಫೋಟೋವನ್ನು ಸ್ವಚ್ಛ ಮಾಡಿ ಪೀಠದ ಮೇಲೆ ಇರಿಸಿ ಲಕ್ಷ್ಮೀ ದೇವಿಗೆ ಅರಿಶಿನ ಮತ್ತು ಕುಂಕುಮದಿಂದ ಅಲಂಕಾರ ಮಾಡಿ, ಹಾಗೆ ಲಕ್ಷ್ಮಿಯ ಕೆನ್ನೆಯ ಭಾಗಕ್ಕೂ ಕೂಡ ಅರಿಶಿನವನ್ನು ಹಚ್ಚಿ, ಹಾಗೆ 2 ಎಳೆ ಅಥವಾ 5 ಎಳೆಯ ಗೆಜ್ಜೆ ವಸ್ತ್ರವನ್ನು ಲಕ್ಷ್ಮೀ ಫೋಟೋಕ್ಕೆ ಹಾಕಿ ಹೂಗಳಿಂದ ಅಲಂಕಾರ ಮಾಡಬೇಕು. ಗುಲಾಬಿ ಹೂವು, ಕನಕಾಂಬರ, ತಾವರೆ ಹೂವು, ಕಮಲದ ಹೂವು, ಮಲ್ಲಿಗೆ ಹೂವು, ಹೀಗೆ ಲಕ್ಷ್ಮಿಗೆ ಪ್ರಿಯವಾದ ಹೂಗಳಿಂದ ಲಕ್ಷ್ಮೀ ಫೋಟೋವನ್ನು ಅಲಂಕಾರ ಮಾಡಿ ನಂತರ 2 ದೀಪವನ್ನು ಹಚ್ಚಿ, ಹಾಗೆ ನಿಮ್ಮ ಮನೆಯಲ್ಲಿ ಕಾಮಾಕ್ಷಿ ದೀಪವನ್ನು ಹಚ್ಚುವ ಪದ್ಧತಿ ಇದ್ದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಕಾಮಾಕ್ಷಿ ದೀಪವನ್ನು ಕೂಡ ಸ್ವಚ್ಛ ಮಾಡಿ ಆ ದೀಪವನ್ನು ಕೂಡ ಹಚ್ಚಿ ಪೂಜಿಸಿ. ದೀಪಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಿ ಹೂಗಳನ್ನು ಅರ್ಪಿಸಿ ದೀಪವನ್ನು ಹಚ್ಚಿ ನಂತರ ವಿಳೆದೆಲೆ ಅಡಿಕೆ ಒಂದು ತಟ್ಟೆಯಲ್ಲಿ ಇಟ್ಟು ಹಾಗೆ 5 ಥರದ ಹಣ್ಣುಗಳು, 3 ಥರ ಅಥವಾ 3 ಥರದ ಹಣ್ಣುಗಳು, ನಿಮ್ಮ ಕೈಲಾದ ಮಟ್ಟಿಗೆ 3 ಥರ ಅಥವಾ 5 ಥರದ ಹಣ್ಣುಗಳನ್ನು ಜೋಡಿಸಿ ಅದನ್ನು ಕೂಡ ಲಕ್ಷ್ಮೀ ದೇವಿಗೆ ಅರ್ಪಿಸಿ. ಇಲ್ಲ ಎನ್ನುವವರು ನೀವು ಬಾಳೆಹಣ್ಣನ್ನು ಇಟ್ಟು ನೈವೇದ್ಯ ಮಾಡಿದರೆ ಸಾಕು. ಹಾಗೆ ಹೊಸ ಸೀರೆಯನ್ನು ತರುವವರು ಒಂದು ತಟ್ಟೆಗೆ ಹೊಸ ಸೀರೆ, ಅರಿಶಿನ, ಕುಂಕುಮ, ಹೂವು, ಹಾಗೆ ಬಳೆಗಳು, ತಾಂಬೂಲ ಇಷ್ಟನ್ನು ಒಂದು ತಟ್ಟೆಯಲ್ಲಿ ಇಟ್ಟು ಲಕ್ಷ್ಮಿಯ ಮುಂಭಾಗದಲ್ಲಿ ಇಡಬೇಕು. ಸೀರೆ ತರಲು ಸಾಧ್ಯವಾಗದವರು ಒಂದು ಬ್ಲೌಸ್ ಪೀಸ್ ಆದರೂ ಕೂಡ ಲಕ್ಷ್ಮಿಗೆ ಈ ದಿನದಂದು ಅರ್ಪಿಸಬೇಕು. ಹಾಗೆ ಲಕ್ಷ್ಮೀ ದೇವಿಗೆ ನೈವೇದ್ಯವಾಗಿ ಒಂದು ಲೋಟ ಹಸಿ ಹಾಲು ಅಥವಾ ನಿಮ್ಮ ಮನೆಯಲ್ಲಿ ಸಿಹಿ ತಿಂಡಿ ಮಾಡಿದ್ದರೆ ಅದನ್ನು ಕೂಡ ನೈವೇದ್ಯವಾಗಿ ಅರ್ಪಿಸಬಹುದು. ಪೊಂಗಲ್ ಆಗಿರ್ಬೋದು, ಒಬ್ಬಟ್ಟಾಗಿರ್ಬೋದು, ರವೆ ಉಂಡೆ ಆಗಿರ್ಬೋದು, ಯಾವುದಾದರೂ ನಿಮ್ಮ ಕೈಲಾದ ಮಟ್ಟಿಗೆ ಸಿಹಿ ತಿಂಡಿ ಮಾಡಿ ಈ ದಿನದಂದು ಲಕ್ಷ್ಮೀ ದೇವಿಗೆ ಅರ್ಪಿಸಿ. ನಂತರ ಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಕಷ್ಟಗಳನ್ನು ಹೇಳಿಕೊಂಡು ದೀಪವನ್ನು ಹಚ್ಚಿ ಊದುಬತ್ತಿಯಿಂದ ಪೂಜೆ ಮಾಡಿ ಒಂದು ತೆಂಗಿನಕಾಯಿಯನ್ನು ಒಡೆದು ಲಕ್ಷ್ಮಿಯ ಅಷ್ಟೋತ್ತರವನ್ನು ಪಠಿಸಿ. ಕುಂಕುಮಾರ್ಚನೆ ಮಾಡುವುದಾದರೆ ಒಂದು ವಿಳೆದೆಲೆಯನ್ನು ತೆಗೆದುಕೊಂಡು ಆ ವಿಳೆದೆಲೆಯನ್ನು ಒಂದು ಪ್ಲೇಟ್ ಮೇಲೆ ಇಟ್ಟು ಆ ವಿಳೆದೆಲೆಯ ಮೇಲೆ 1 ರೂಪಾಯಿ ಕಾಯನ್ನನ್ನು ಇಟ್ಟು ಅದರ ಮೇಲೆ ಕುಂಕುಮವನ್ನು ನಿಮ್ಮ ಹೆಬ್ಬೆರಳು ಮತ್ತು ಉಂಗುರದ ಬೆರಳಿನ ಸಹಾಯದಿಂದ ಕುಂಕುಮವನ್ನು ತೆಗೆದುಕೊಂಡು ಒಂದು ಒಂದು ಚಿಟಿಕೆಯನ್ನು ಹಾಕುತ್ತಾ ಒಂದೊಂದು ಅಷ್ಟೋತ್ತರವನ್ನು ಪಠಿಸಿ ಕುಂಕುಮಾರ್ಚನೆಯನ್ನು ಮಾಡಿ. ನಂತರ ಈ ದಿನದೊಂದು ಕುಂಕುಮಾರ್ಚನೆ ಪೂಜೆ ಆದ ನಂತರ ವ್ರತಕಥೆಯನ್ನು ಓದಿ ಅಥವಾ ಕೇಳಿ ಕೊನೆಯಲ್ಲಿ ಮಹಾಮಂಗಳಾರತಿಯನ್ನು ಮಾಡಿ. ಸಂಜೆಯ ಸಮಯದಲ್ಲಿ ಮತ್ತೊಮ್ಮೆ ಲಕ್ಷ್ಮೀ ದೇವಿಯನ್ನು ಪೂಜಿಸಿ ನಿಮ್ಮ ಮನೆಯ ಅಕ್ಕಪಕ್ಕದವರನ್ನು ಕರೆದು, ಮುತ್ತೈದೆಯರನ್ನು ಕರೆದು 5 ಜನ ಅಥವಾ 9 ಜನ ಮುತ್ತೈದೆಯರಿಗೆ ಅರಿಶಿನ, ಕುಂಕುಮ, ಹೂವು ಹಾಗೆ ತಾಂಬೂಲವನ್ನು ನಿಮ್ಮ ಕೈಲಾದ ಮಟ್ಟಿಗೆ ತಾಂಬೂಲವನ್ನು ನೀಡಿ. ತಾಂಬೂಲಕ್ಕೆ ವಿಳೆದೆಲೆ, ಅಡಿಕೆ, ಬಾಳೆಹಣ್ಣು ಇಷ್ಟು ಇರಲೇಬೇಕು. ಅರಿಶಿನ, ಕುಂಕುಮ, ಹೂವು, ವಿಳೆದೆಲೆ, ಅಡಿಕೆ, ಬಾಳೆಹಣ್ಣು ಇಷ್ಟು ಇರಲೇಬೇಕು. ನಿಮಗೆ ಸಾಧ್ಯವಾದರೆ ಬಳೆಗಳು ಹಾಗೆ ಬ್ಲೌಸ್ ಪೀಸನ್ನು ನೀವು ಮುತ್ತೈದೆಯರಿಗೆ ಕೊಡಬಹುದು. ಹಾಗೆ ಇನ್ನೊಂದು ಮಾಹಿತಿ ಏನಂದರೆ, ನೀವು ಲಕ್ಷ್ಮಿಯನ್ನು ಸ್ಥಾಪನೆ ಮಾಡಿ ಪೂಜಿಸುವಾಗ ಮೊದಲು ಗಣೇಶನನ್ನು ಸ್ಥಾಪನೆ ಮಾಡಿ ಗಣೇಶನನ್ನು ಪೂಜಿಸಿದ ನಂತರವೇ ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಮೊದಲ ಪೂಜೆ ಗಣಪತಿಗೆ ಎಂಬ ನಂಬಿಕೆ ಇದೆ. ಆದ್ದರಿಂದ ಲಕ್ಷ್ಮಿಯ ಫೋಟೋದ ಮುಂಭಾಗದಲ್ಲಿ ಅಥವಾ ಬಲಭಾಗದಲ್ಲಿ ಗಣೇಶನ ವಿಗ್ರಹ ಅಥವಾ ಫೋಟೋ ಇದ್ದರೆ ಅದನ್ನು ಸ್ಥಾಪನೆ ಮಾಡಿ. ಗಣೇಶನ ವಿಗ್ರಹ ಫೋಟೋ ಇಲ್ಲ ಎನ್ನುವವರು ಅರಿಶಿನದ ಉಂಡೆಯನ್ನು ಮಾಡಿ ಅದಕ್ಕೆ ಗರಿಕೆ ಹುಲ್ಲನ್ನು ಸಿಕ್ಕಿಸಿ 21 ಗರಿಕೆ ಹುಲ್ಲನ್ನು ತೆಗೆದುಕೊಂಡು ಆ ಅರಿಶಿನದ ಉಂಡೆಗೆ ಸಿಗಿಸ್ಬಿಟ್ಟು ಅದನ್ನು ಗಣಪತಿ ರೂಪದಲ್ಲಿ ನೀವು ಪೂಜಿಸಬಹುದು. ಗಣಪತಿಗೆ ಪೂಜೆ ಮಾಡಿದ ನಂತರ ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿ. ಹಾಗೆ ಮುತ್ತೈದೆಯರೆಲ್ಲ ಬಂದು ಹೋದ ನಂತರ ರಾತ್ರಿ ಸಂಜೆಯ ಸಮಯದಲ್ಲಿ ಮುತ್ತೈದೆಯರಿಗೆ ತಾಂಬೂಲವನ್ನು ನೀಡಿ ಎಲ್ಲರೂ ಕೂಡ ಮನೆಗೆ ಹೋದ ನಂತರ ಕೊನೆಯಲ್ಲಿ ಲಕ್ಷ್ಮೀ ದೇವಿಗೆ ಕೆಂಪು ಆರತಿ ಮಾಡಿ ದೃಷ್ಟಿಯನ್ನು ತೆಗೆಯಿರಿ. ಒಂದು ತಟ್ಟೆಗೆ ಸ್ವಲ್ಪ ನೀರು ಹಾಗೆ ಅದಕ್ಕೆ ಸ್ವಲ್ಪ ಕುಂಕುಮವನ್ನು ಹಾಕಿ ಆ ನೀರಿಗೆ ಕದರಿ ಕಲಸಿ ಅದರ ಮೇಲೆ ಪುಟ್ಟ ಪುಟ್ಟ ದೀಪವನ್ನು ಇಟ್ಟು ಆರತಿಯನ್ನಾಗಿ ಮಾಡಿ ಲಕ್ಷ್ಮೀ ದೇವಿಗೆ ಬೆಳಗಿ ದೃಷ್ಟಿಯನ್ನು ತೆಗೆಯಿರಿ. ಯಾವುದೇ ಕಾರಣಕ್ಕೂ ಕೆಂಪು ಆರತಿಗೆ ಸುಣ್ಣವನ್ನು ಬೆರೆಸಬೇಡಿ. ಕುಂಕುಮ ಮತ್ತು ಸ್ವಲ್ಪ ನೀರನ್ನು ಕದರಿ ಅದರ ಮೇಲೆ ಚಿಕ್ಕ ಚಿಕ್ಕ ದೀಪಗಳನ್ನು ಇಟ್ಟು, 2 ದೀಪಗಳನ್ನು ಇಟ್ಟು ದೃಷ್ಟಿಯನ್ನು ತೆಗೆದು ಆ ಕೆಂಪು ಆರತಿಗೆ ಮಾಡಿರುವ ನೀರನ್ನು ಯಾವುದಾದರೂ ಒಂದು ಗಿಡದ ಬುಡಕ್ಕೆ ಹಾಕಬೇಕು. ಯಾರು ತುಳಿದೇ ಇರುವಂಥ ಜಾಗದಲ್ಲಿ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಯಾವುದಾದ್ರೂ ಒಂದು ಗಿಡದ ಬುಡಕ್ಕೆ ಆ ನೀರನ್ನು ಹಾಕಿ. ಈ ರೀತಿಯಾಗಿ ನೀವು ಸರಳವಾಗಿ ಈ ಒಂದು ವರಮಹಾಲಕ್ಷ್ಮಿ ಹಬ್ಬವನ್ನು ಕಳಸವನ್ನು ಸ್ಥಾಪನೆ ಮಾಡದೆ ಸರಳವಾಗಿ ಪೂಜೆ ಮಾಡಬಹುದು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕಳಸವನ್ನು ಸ್ಥಾಪನೆ ಮಾಡದೆ ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಬಹುದು ಎಂಬ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.